ಚನ್ನಪಟ್ಟಣ ಉಪ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಶಾಂತಿಯುತ ಮತದಾನ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಮತದಾರರು ಮತಗಟ್ಟೆಗೆ ಆಗಮಿಸಿ ಬಿರುಸಿನ ಮತದಾನ ಮಾಡಿ ಅವರ ಹಕ್ಕನ್ನು ಚಲಾಯಿಸಿದರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಮತ್ತು ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ನೇರ ನೇರ ಸ್ಪರ್ಧೆ ನೀಡುತ್ತಿರುವುದು ಮತದಾನದ ವೇಳೆಯಲ್ಲಿ ಕಂಡು. ಮತದಾನ ವೇಳೆಯಲ್ಲಿ ಪತ್ರಕರ್ತರು ಭೇಟಿ ನೀಡಿದ ಸಂದರ್ಭದಲ್ಲಿ ಚನ್ನಪಟ್ಟಣದ ಕಾಂಗ್ರೆಸ್ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡಿ, ಅಭಿವೃದ್ಧಿ ಹರಿಕಾರ ಹಾಗೂ ಆಡಳಿತಾರೂಢ ಜನಪರ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ರವರ ಗ್ಯಾರಂಟಿ ಯೋಜನೆಗಳು ಸಿಪಿ ಯೋಗೇಶ್ವರ್ ಗೆಲುವು ಖಚಿತ ಎಂದು ಅಭಿಪ್ರಾಯಿಸಿದರು.
ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ ಸರ್ ನಿಮ್ಮ
ಸರ್, ಈಗ ನಲ್ವತ್ತು ಪರ್ಸೆಂಟ್ ಮತದಾನ ನಡೆದವೆ. ಐದು ಗಂಟೆ ಗಂಟ mostly ninety nine, ninety five, ninety ಗಂಟನೂ ನಡೀತವೆ ಸರ್.
ಸರ್, ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸ್ತಾ ಇದ್ದಾರೆ.
ಹಾಂ,
ಸರದಿ ಲೈನಲ್ಲಿ ನಿಂತ್ಕೊಂಡು ಮತ ಚಲಾಯಿಸ್ತಾ ಇದ್ದಾರೆ ಹಿರಿಯರು, ಅವ್ರಿಗೆಲ್ಲ ಏನು ಹೇಳ್ತೀರಾ?
ಅವ್ರಿಗೇನು ನಾವು thanks ಹೇಳಬೇಕು. ಇವತ್ತು ಯಾರು ಇಲ್ಲಿ ಮತ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರೂ ಮೋಸ್ಟ್ಲಿ ಇಲ್ಲಿ ಮುಸ್ಲಿಂ ಏರಿಯಾದಲ್ಲಿ ಎಲ್ಲರೂ ಕಾಂಗ್ರೆಸ್ ಪರವಾಗಿ ಮಾಡ್ತಾವ್ರೆ ಸರ್.
ಸರ್, ಎಲ್ಲ ಮತದಾರ ಚೀಟಿನಲ್ಲಿ ಎಲ್ಲ ಗುರುತಿನ ಚೀಟಿ ಸಿಗ್ತಾ ಇದೆಯಾ ಸರ್?
ಎಲ್ಲರಿಗೂ ಮತದಾನದ ಚೀಟಿ ಸಿಕ್ಕಿದೆ, ಯಾರಿಗೂ ಏನು ತೊಂದರೆ ಇಲ್ಲ. ಅವ್ರಿಗೆ ಯಾರಿಗೂ ಸಿಕ್ಕಲಿಲ್ಲ. ಈ ಟೇಬಲ್ ಮೇಲೆ ನಾವು ಕುಣಿಸ್ಬಿಟ್ಟು ಯಾರಿಗೂ ಚೀಟಿ ಸಿಕ್ಕಲಿಲ್ಲ, ಅವ್ರಿಗೆ ಬರ್ದಿ ಬರ್ದಿ ಕೊಡ್ತಾ ಇದ್ದೀವಿ. Serial number, booth number, part number.
ನಿಮ್ಮ ಅಭ್ಯರ್ಥಿ ನೂರು ನೂರು ಗೆಲ್ತಾರೆ ಸರ್?
ಗೆಲ್ತಾರಂತ ನಮಗೆ ದೇವ್ರ ಮೇಲೆ ಭರೋಸೆ ಇದೆ, ಜನಗಳ ಮೇಲೂ ಭರೋಸೆ ಇದೆ ಸರ್.
ಸರ್, ಎಷ್ಟು ಲೀಡರ್ ಲೀಡರ್ ಗೆಲ್ಬೋದು?
ಲೀಡಿಂಗ್ ನಾವು ಅದು ಹೇಳೋಕ್ಕಾಗಲ್ಲ. ನಾವು ಎಲ್ಲರೂ ಹೇಳ್ತಾರೆ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಹತ್ತು ಸಾವಿರ. ನಾವು ಗೆಲ್ಲಬೇಕು, ಗೆಲ್ತೀವಿ ಅಂತ ನಮಗೆ ಭರೋಸೆ ಇದೆ ಸರ್.
ನಿಮ್ಮ ಸಮಾಜ ಮತ್ತು ಕಾಂಗ್ರೆಸ್ ಪಕ್ಷ ಕೈ ಹಿಡಿತಾರೆ ಅಂತ ವಿಶ್ವಾಸ ಇದೆ?
ಹೌದು ಹೌದು, ನೂರಕ್ಕೆ ನೂರು ಪರ್ಸೆಂಟು. ಲಾಸ್ಟ್ ಟೈಮು ಇದೇ ರೀತಿ ಜೆ ಡಿ ಎಸ್ಗೆ ಕುಮಾರಸ್ವಾಮಿಗೆ ಒನ್ ಸೈಡ್ ಮಾಡಿದ್ರು. ಅದೇ ರೀತಿ ಇವತ್ತು ನಾವು ಕಾಂಗ್ರೆಸ್ ಪರವಾಗಿ, ಸಿ ಪಿ ಯೋಗೇಶ್ ಪರವಾಗಿ ನಾವು ಮತದಾನ ನೈಂಟಿ ನೈನ್ ಪರ್ಸೆಂಟ್ ಮಾಡ್ತಾ ಇದ್ದೀವಿ ಸರ್.
ಸರ್, ಅಧ್ಯಕ್ಷರು ಒಂದು ವೇಳೆ ಜಯಬೇರಿ ಗಳಿಸಿದ್ರೆ ಯಾವ ಅಭಿವೃದ್ಧಿ ಬಯಸ್ತೀರಾ? ಏನ್ ಅಭಿವೃದ್ಧಿ ಬಯಸ್ತೀರಾ? ಏನ್ ಅಭಿವೃದ್ಧಿ ಆಗ್ಬೇಕು ಅಂತ ಇಚ್ಛೆ ಪಡ್ತೀರಾ?
ಏನ್ ಅಭಿವೃದ್ಧಿ ಅಂತ ಎಲ್ಲರಿಗೂ ಗೊತ್ತಲ್ಲ ಸರ್. ಏನಾಗ್ಲಿ ಅಭಿವೃದ್ಧಿ ಆಗ್ಬೇಕು. ಬರೀ ಡ್ರೇನು, ರೋಡು, ಇದು ಅದು ಅಂತಲ್ಲ. ಜನಗಳ ಕೆಲಸ ಏನಿದೆ ನಮ್ಮಿಂದ ಜಾಸ್ತಿ ಅವ್ರಿಗೆ ಗೊತ್ತಿದೆ. ಆ ರೀತಿಯಿಂದ ಅಭಿವೃದ್ಧಿ ಆಗ್ಬೇಕು.
ತಮ್ಮ ಹೆಸರು
ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ನಮ್ದಿದೆ. ಕಾಂಗ್ರೆಸ್ ಪರವಾಗಿ ಅವರು ಡಿ ಕೆ ಶಿವಕುಮಾರ್ ಕಂಟಿನ್ಯೂ ನಾಲ್ಕು ತಿಂಗಳಿಂದ ಒಂದು ಹದಿನೇಳು ಸಲ ಬಂದಿದ್ದಾರೆ. ಇದೇ ರೀತಿ ಡಿ ಕೆ ಸೂರಿನೂ ಅದೇ ರೀತಿ ಬಂದು ವರ್ಕ್ ಮಾಡ್ತಾವ್ರೆ. ಮತ್ತೆ ರಾಮನಗರ್ ಇಕ್ಬಾಲ್ ಹುಸೇನು, ಚನ್ನಪಟ್ಟಣ ಮುಸ್ಲಿಂ ಪರವಾಗಿ ಅವ್ರು ನಿಂತ್ಕೊಂಡು, ಮತ್ತೆ ಎಲ್ಲ Muslim M L A, M ಮಿನಿಸ್ಟರ್ಗಳು ಎಲ್ಲರೂ ನಿಂತ್ಕೊಂಡು ಮುಸ್ಲಿಂ ಪರವಾಗಿ ಕೆಲಸ ಮಾಡ್ತಾವ್ರೆ ಸರ್.
ತಮ್ಮ
ತಮ್ಮ ಹೆಸರು ಸರ್?
ಜಬೀವುಲ್ಲಾ ಖಾನ್ ಗೋರಿ, ನಗರಸಭೆ ಸದಸ್ಯರು, ಮಾಜಿ ಅಧ್ಯಕ್ಷರು ಸರ್.
ಓಕೆ.
ಇವತ್ತು ಸರದಿ ಸಾಲಿನಲ್ಲಿ
ಮೋಸ್ಟ್ ಇಂಪಾರ್ಟೆಂಟ್ ಎಲೆಕ್ಷನ್ ಇದು. ಆ ಎಲ್ಲರೂ most prestigious and most important election ಆಗ್ಬಿಟ್ಟಿದೆ.
ಹಂಗಾರೆ ಈ ಬಾರಿ ನಿಮ್ಮ ಅಭ್ಯರ್ಥಿ ನೂರು ನೂರು ಗೆಲ್ತಾರೆ.
Hundred percent. Hundred percent, hundred percent ಗೆಲ್ಬೇಕು.